ಅಭ್ಯಾಸ 3.1ರಿಂದ ಮುಖ್ಯ ಪ್ರಶ್ನೆ 5ನೇ ಮಾಡೋಣ. ಈ 5ನೇ ಪ್ರಶ್ನೆಯಲ್ಲಿ ಏನಿದೆ ಅಂತಂದಾಗ, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು 36 ಮೀಟರ್. ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ. ಈ ಪ್ರಶ್ನೆಯಲ್ಲಿ ಮಕ್ಕಳೇ ನಮಗೂ ಆಯತದ ಉದ್ದ ಮತ್ತು ಅಗಲ ಕೊಟ್ಟಿಲ್ಲ, ಅದರ ಆ ಒಂದು ಆಯತದ ಸುತ್ತಳತೆಯನ್ನು ಕೊಟ್ಟಿದ್ದಾರೆ ನಮಗ. ಈ ರೀತಿ ಆಯತ ಇರ್ತದ, ಈ ಆಯತದ ಇದು ಉದ್ದ, ಇದು ಅಗಲ, ಉದ್ದ ಮತ್ತು ಅಗಲ ಕೊಟ್ಟಿಂದಿಲ್ಲ, ಆದರೆ ಈ ಆಯತದ ಸುತ್ತಳತೆ ಕೊಟ್ಟಿಂದ. ಸುತ್ತಳತೆ ಎಷ್ಟದ ರೀ? 36 ಅದ. ಅದನ್ನು ಅರ್ಧ ಆಯತದ ಸುತ್ತಳತೆ ಅದ. ನಾವು ಏನ್ ಮಾಡ್ಬೇಕಂದ್ರ ಉದ್ದ ಮತ್ತು ಅಗಲದ ಅಳತೆಯನ್ನು ಕಂಡುಹಿಡೋಣ. ಆದ್ದರಿಂದ ಮೊದಲು ಹೂದೋಟದ ಉದ್ದವು ಎಕ್ಸ್ ಆಗಿರಲಿ. ಹೂದೋಟದ ಉದ್ದವು ಎಕ್ಸ್ ಆಗಿರಲಿ. ನಮಗೂ ಇದರ ಉದ್ದ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಂತಂದ್ರೆ ಅದು ಎಕ್ಸ್ ಆಗಿರ್ಲಿ. ಮತ್ತೆ ಅಗಲನು ಗೊತ್ತಿಲ್ಲ. ಹೂದೋಟದ ಅಗಲವು ವೈ ಆಗಿರಲಿ. ಇಲ್ಲಿ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆ, ಆಯತಾಕಾರದ ಸೂತ್ರ ನಮಗ್ ಗೊತ್ತದ ಮಕ್ಕಳಿಗೆ, ಏನದ ಅಂತಂದಾಗ ಆಯತಾಕಾರದ ಹೂದೋಟದ ಸುತ್ತಳತೆ ಸಮನಾಗಿದೆ 2 ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಬ್ರಾಕೆಟ್ ಕ್ಲೋಸ್. ಇಲ್ಲ ಇದನ್ನು 2 ಉದ್ದ ಅಂತಂದಾಗ ಇಲ್ಲಿ ಬರ್ತೀನಿ ಎಷ್ಟದ ಅಂತಂದ್ರೆ ಉದ್ದ ಗೊತ್ತಿಲ್ಲ, ಎಕ್ಸ್ ಪ್ಲಸ್ ಅಗಲನು ಗೊತ್ತಿಲ್ಲ, ಅದರ ಅಗಲ ಎಷ್ಟು ವಾಯ್ ಆಗಿರಲಿ ಅಂತ ಅದನ್ನು 2 bracket X plus Y bracket close ಅಂತ ಬರ್ದೆ. ನಮಗೇನು ಅರ್ಧ ಆಯತದ ಸುತ್ತಳತೆ ಕಂಡುಹಿಡಿಬೇಕಾಗ್ಯದ. ಆದ್ದರಿಂದ ಸುತ್ತಳತೆಯ ಅರ್ಧ, ಸುತ್ತಳತೆಯ ಅರ್ಧ ಸಮನಾಗಿದೆ 2 bracket x plus y bracket close. ಅರ್ಧ ಅಂತಂದ್ರೆ ಇದಕ್ಕೆ ಏನ್ ಮಾಡ್ಬೇಕು? ಇದಕ್ಕೆ ಎರಡರಿಂದ ಭಾಗಿಸ್ಬೇಕು. ಭಾಗಿಸಿದಾಗ ಇದು ಎರಡು, ಇದು ಎರಡು ಕ್ಯಾನ್ಸಲ್ ಆದಾಗ ಇಲ್ಲಿ ಏನ್ ಬರ್ತದ ಅಂತಂದ್ರೆ ಎಕ್ಸ್ ಪ್ಲಸ್ ವೈ ಅಂತ ಬರ್ತದ. ಆದ್ದರಿಂದ ಇಲ್ಲಿ ನಮಗೂ ಒಂದು ಇದು ಕೊಟ್ಟಿಂದ ಏನಂತ ಅಂತಂದ್ರೆ ಒಂದು ಆಯತಾಕಾರದ ಹೂದೋಟದ ಸುತ್ತಳತೆ, ಒಂದು ಆಯತಾಕಾರದ ಹೂದೋಟದ ಸುತ್ತಳತೆ ಎಷ್ಟದ? 36 ಅದ. ಆದ್ದರಿಂದ ಆಯತಾಕಾರದ ಇಲ್ಲಿ ಕೆಳಗಡೆ ಆಯತಾಕಾರದ ಹೂದೋಟದ ಸುತ್ತಳತೆಯು ಅರ್ಧ ಸಮನಾಗಿದೆ ಎಷ್ಟದ ಅಂತಂದ್ರೆ 36 ಮೀಟರ್ ಅದ. ಇಲ್ಲಿ ಎಷ್ಟು ಕೊಟ್ಟಿಂದ್ರೆ 36, ಅದ್ರ 36 ಮೀಟರ್. ಏನು ಇದ್ರದ ಅರ್ಧ ಅದ ರೀ. ಆದ್ದರಿಂದ ಇಲ್ಲಿ ಎಕ್ಸ್ ಪ್ಲಸ್ ವೈ ಸಮನಾಗಿದೆ 36. ಇದು ಸಮೀಕರಣ ಅಥವಾ ಇಕ್ವೇಶನ್ 1. ಈ ಒಂದು ಆಯತದಲ್ಲಿ ಒಂದು ನಿಬಂಧನೆ ಕೊಟ್ಟಿದ್ದಾರೆ. ಏನಂತಂದ್ರೆ ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿದೆ. ಉದ್ದವು ಆಯತಕ್ಕಿಂತ ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿದೆ. ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿದೆ ಅಂತ ಬರೆದ ನಂತರ ಇಲ್ಲಿ ಉದ್ದ ಅಂಬದು ಏನದ ರೀ? ಎಕ್ಸ್. ಎಕ್ಸ್ ಅಂಬದು ಏನದ? ಅಗಲಕ್ಕಿಂತ 4 ಹೆಚ್ಚಿಗೆ. ಅಗಲ ಎಷ್ಟದ ರೀ? ನಮಗೆ ಅಗಲ ಎಷ್ಟು ಕೊಟ್ಟಿಂದ? ವೈ. ವೈ ಪ್ಲಸ್ ಎಷ್ಟು ಹೆಚ್ಚಿಗೆ ಅದ ರೀ? 4. ಆದ್ದರಿಂದ ಎಕ್ಸ್ ಸಮನಾಗಿದೆ ವೈ ಪ್ಲಸ್ 4. ಇದು ಈ ಕಡೆ ಬಂದಾಗ ಎಕ್ಸ್ ಮೈನಸ್ ವೈ ಸಮನಾಗಿದೆ 4. ಇದು ಎರಡನೇ ಸಮೀಕರಣ. ಈ ಸಮೀಕರಣವನ್ನು ನಾವು ನಕ್ಷೆ ಕ್ರಮದಿಂದ ಬಿಡಿಸೋಣ. ನಕ್ಷೆ ಕ್ರಮದಿಂದ ಬಿಡಿಸ್ಬೇಕಾದ್ರೆ ಮೊದಲು ಎಕ್ಸ್ ಮತ್ತು ಎಕ್ಸ್ ನ ಬೆಲೆ ನೀಡಿದಾಗ ವೈ ನ ಬೆಲೆ ಏನಾಗುತ್ತೆ ಪರಿಶೀಲಿಸಬೇಕು. ಇಲ್ಲಿ ಮೊದಲನೇ ಸಮೀಕರಣ ಏನದ ರೀ?
ಎಕ್ಸ್ ಪ್ಲಸ್ ವೈ ಸಮನಾಗಿದೆ 36. ನಾವು ಮೊದಲು ಇದು ವೈನ ರೂಪದಾಗ ಬರೆದಾಗ ಎಕ್ಸ್ ಎಂಬುದು ಸಮಾನ ಚಿಹ್ನೆ ಈ ಕಡೆ ಬಂದಾಗ ಮೈನಸ್ ಆಗುತ್ತದೆ. ಆದ್ದರಿಂದ ವೈ ಸಮನಾಗಿದೆ 36 ಮೈನಸ್ ಎಕ್ಸ್ ಅಂತ ಬರ್ತದೆ ಮಕ್ಕಳೇ. ಇಲ್ಲಿ ಎಕ್ಸ್ ನ ಬೆಲೆ ನಾವು 4 ಕೊಟ್ಟಾಗ ಇಲ್ಲಿ ನೀವು ಯಾವುದೇ ಬೆಲೆಯನ್ನು ಕೊಡ್ಬೋದು, ಇದೇ ಬೆಲೆ ಕೊಡ್ಬೇಕಂತ ಏನಿಲ್ಲ. 36ಕ್ಕಿಂತ ಕಡಿಮೆ ಇರ್ಬೇಕಾಗತ್ತೆ ಬೆಲೆ ನಿಮ್ದು. ಇಲ್ಲಿ ಎಕ್ಸ್ ನ ಬೆಲೆ 4 ಕೊಟ್ಟಾಗ ವೈ ಸಮನಾಗಿದೆ 36 ಮೈನಸ್ 4, 36 ಮೈನಸ್ ಎಕ್ಸ್ ಇಲ್ಲಿ ಸಮನಾಗಿದೆ 36. ಎಕ್ಸ್ ಅಂತಂದ್ರೆ ಎಷ್ಟು? 4. ಆದ್ದರಿಂದ 36ರಲ್ಲಿ 4ನ್ನು ಕಳೆದಾಗ 32. ಎಕ್ಸ್ ನ ಬೆಲೆ 4 ಆದಾಗ ವೈ ನ ಬೆಲೆ 32. ಮತ್ತೊಂದು ಬಿಂದುವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಎಕ್ಸ್ ನ ಬೆಲೆ 8 ಆದಾಗ ವೈ ನ ಬೆಲೆ ಏನಾಗುತ್ತೆ ಅಂತಂದ್ರೆ ವೈ ಸಮನಾಗಿದೆ 36 ಮೈನಸ್ ಎಕ್ಸ್, 36 ಮೈನಸ್ ಎಕ್ಸ್ ಅಂತಂದ್ರೆ 8, ಇಲ್ಲಿ 8 ಬರೆಯೋಣ. 36ರಲ್ಲಿ 8 ಕಳೆದಾಗ 28, ಅದರಿಂದ 28. ಎಕ್ಸ್ ನ ಬೆಲೆ 8 ಆದಾಗ ವೈ ನ ಬೆಲೆ 28. ಇದನ್ನು ನಾವು ಒಂದು ಕೋಷ್ಟಕ ರೂಪದಲ್ಲಿ ಬರೆದಾಗ ಎಕ್ಸ್ ಇದು ವೈ, ಎಕ್ಸ್ ನ ಬೆಲೆ 4 ಆದಾಗ ವೈ ನ ಬೆಲೆ 32, ಎಕ್ಸ್ ನ ಬೆಲೆ 8 ಆದಾಗ ವೈ ನ ಬೆಲೆ 28. ಎರಡನೇ ಸಮೀಕರಣವನ್ನು ಬರೆಯೋಣ. ಸಮೀಕರಣ ಏನಂತ ಅಂತಂದ್ರೆ ಎಕ್ಸ್ ಮೈನಸ್ ವೈ ಸಮನಾಗಿದೆ 4. ಇದನ್ನು ವೈ ರೂಪದಾಗ ಬರೆದಾಗ ಇಲ್ಲಿ ಮೈನಸ್ ವೈ ಇದೆ, ಸಮಾನ ಚಿಹ್ನೆ ಈ ಕಡೆ ಬಂದಾಗ ಪ್ಲಸ್ ಆಗುತ್ತದೆ. ಎಕ್ಸ್ ಇದು ಪ್ಲಸ್ ಇದೆ, ಈ ಕಡೆ ಬಂದಾಗ ಮೈನಸ್ ಆಗುತ್ತೆ. ಅದರಿಂದ ಎಕ್ಸ್ ಮೈನಸ್ 4 ಸಮನಾದ ವೈ ಆಯಿತು. ಇದನ್ನು ಈ ಕಡೆ ಬರೆದಾಗ ಎಕ್ಸ್ ಮೈನಸ್ 4, ಇದೇ ಸಮೀಕರಣ ಅಂಬುದು ಲೆಫ್ಟ್ ಹ್ಯಾಂಡ್ ಇದರಿಂದ ರೈಟ್ ಹ್ಯಾಂಡ್ ಮಾಡಿ ಮಕ್ಕಳೇ, ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಮೊದಲು ಎಕ್ಸ್ ನ ಬೆಲೆ ನಾವು 4 ಕೊಡೋಣ. ಕೊಟ್ಟಾಗ ವೈ ನ ಬೆಲೆ ಏನಾಗುತ್ತೆ ಅಂತಂದಾಗ ವೈ ಸಮನಾಗಿದೆ ಎಕ್ಸ್ ಮೈನಸ್ 4, ಎಕ್ಸ್ ನ ಬೆಲೆ 4 ಮೈನಸ್ 4 ಅಂತಂದಾಗ 0, ವೈ ನ ಬೆಲೆ ಎಷ್ಟು? 0. ಅದೇ ರೀತಿ ಮತ್ತೊಂದು ಎಕ್ಸ್ ಸಮನಾಗಿದೆ, ಎಕ್ಸ್ ನ ಬೆಲೆ 12 ಕೊಡೋಣ. 12 ಕೊಟ್ಟಾಗ ವೈ ಸಮನಾಗಿದೆ ಎಕ್ಸ್ ಮೈನಸ್ 4, ಎಕ್ಸ್ ನ ಬೆಲೆ 12 ಮೈನಸ್ 4 ಅಂತಂದಾಗ 12ರಲ್ಲಿ 4 ಕಳೆದಾಗ 8. ಇದನ್ನು ಒಂದು ಕೋಷ್ಟಕದ ರೂಪದಲ್ಲಿ ಬರೆದಾಗ ಇದು ಎಕ್ಸ್, ಇದು ವೈ. ಎಕ್ಸ್ ನ ಬೆಲೆ 4 ಆದಾಗ ವೈ ನ ಬೆಲೆ 0, ಎಕ್ಸ್ ನ ಬೆಲೆ 4 ಆದಾಗ ವೈ ನ ಬೆಲೆ 0, ಎಕ್ಸ್ ನ ಬೆಲೆ 12 ಆದಾಗ, ಎಕ್ಸ್ ನ ಬೆಲೆ 12 ಆದಾಗ ವೈ ನ ಬೆಲೆ 8. ಈಗ ಈ ಒಂದು ಕೋಷ್ಟಕದ ಸಹಾಯದಿಂದ ಮತ್ತೊಂದು ಈ ಕೋಷ್ಟಕದ ಸಹಾಯದಿಂದ ಒಂದು ನಕ್ಷೆ ಹಾಳೆ ಮೇಲೆ ನಕ್ಷೆಯನ್ನು ರಚಿಸೋಣ. ಇದೊಂದು ನಕ್ಷೆ ಹಾಳೆ. ಈ ನಕ್ಷೆ ಹಾಳೆಯ ಮೇಲೆ ಈಗ ಇಲ್ಲಿ ಇದು ಎಕ್ಸ್ ಅಕ್ಷ, ಇದು ಎಕ್ಸ್ ಡ್ಯಾಶು, ಇದು ವೈ ಡ್ಯಾಶು. ಇಲ್ಲಿ 0 ಇರುತ್ತದೆ ಮಕ್ಕಳೇ, ಇಲ್ಲಿ ವೈ ಎಕ್ಸ್ ಇರ್ತದೆ. ಇಲ್ಲಿ ಪ್ರಮಾಣ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಸಮಾನ 4 ಮಾನಗಳು ಅಥವಾ 4 ಸೆಂಟಿಮೀಟರ್. 1 ಸೆಂಟಿಮೀಟರ್ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ 1 ಸೆಂಟಿಮೀಟರ್ ಇರ್ತದೆ ಮಕ್ಕಳೇ. ಈ 1 ಸೆಂಟಿಮೀಟರ್ ಅಂತಂದ್ರೆ ಎಷ್ಟು ತಗೊಂಡಿನಿ ಅಂದ್ರೆ 4 ಅಂತ ತೆಗೆದುಕೊಂಡಿನಿ. ಅದೇ ರೀತಿ ವೈ ಎಕ್ಸ್ 1 ಸೆಂಟಿಮೀಟರ್ ಸಮಾನಾಗಿ 4 ಮಾನ ಅಥವಾ 4 ಸೆಂಟಿಮೀಟರ್ ತೆಗೆದುಕೊಂಡಿನಿ. ಇಲ್ಲಿ ವೈ ಅಂತಂದ್ರೆ ಇದು ಇಲ್ಲಿಂದ ಇಲ್ಲಿವರೆಗೆ 1 ಸೆಂಟಿಮೀಟರ್ ಇರ್ತದೆ ಮಕ್ಕಳೇ. 1 ಸೆಂಟಿಮೀಟರ್ ಅಂತಂದ್ರೆ ಎಷ್ಟು ತೆಗೆದುಕೊಂಡಿನಿ ಅಂತಂದ್ರೆ 4 ಅಂತ ತೆಗೆದುಕೊಂಡಿನಿ. ಏಕೆಂತಂದ್ರೆ ಈ ಎರಡು ಕೋಷ್ಟಕದಲ್ಲಿ ಅತಿ ದೊಡ್ಡ ಸಂಖ್ಯೆ 32 ಅದ, ಅತಿ ಚಿಕ್ಕ ಸಂಖ್ಯೆ 8 ಅದ. ಈ ಒಂದು ಕೋಷ್ಟಕದ ಆಧಾರದ ಮೇಲೇನೆ ಈ ಒಂದು ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು ಮಕ್ಕಳೇ. ಇದರ ಹಿಂದಿನ ವಿಡಿಯೋಗಳಲ್ಲಿ ಹಿಂದಿನ ಪ್ರಶ್ನೆಗಳಿಗೆ ಏನಂತಂದ್ರೆ ಒಂದು ಇಲ್ಲಿ 1 ಸೆಂಟಿಮೀಟರ್ ಅಂತಂದ್ರೆ 1 ಸೆಂಟಿಮೀಟರ್ ಅಂತ ತೆಗೆದುಕೊಂಡಿದ್ದೇನೆ. ವೈ ಅಕ್ಷದಲ್ಲಿ 1 ಸೆಂಟಿಮೀಟರ್ ಅಂದ್ರೆ 1 ಸೆಂಟಿಮೀಟರ್ ತೆಗೆದುಕೊಂಡೆ. ಆದ್ರೆ ಈ ಪ್ರಶ್ನೆ ಎಂಬುದು ಏನದ ಅಂತಂದ್ರೆ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಅಂತಂದ್ರೆ 4 ಮಾನಗಳು ಅಥವಾ 4 ಸೆಂಟಿಮೀಟರ್, ವೈ ಅಕ್ಷ 1 ಸೆಂಟಿಮೀಟರ್ ಸಮನಾಗಿದೆ 4 ಮಾನಗಳು ಅಥವಾ 4 ಸೆಂಟಿಮೀಟರ್ ತೆಗೆದುಕೊಂಡಿದ್ದೇನೆ. ಈಗ ಒಂದು ನಕ್ಷೆಯನ್ನು ರಚಿಸೋಣ. ಇಲ್ಲಿ ಮೊದಲನೇ ಸಮೀಕರಣ ಏನದ ಅಂತಂದಾಗ ಮೊದಲನೇದು ಎಕ್ಸ್ ಪ್ಲಸ್ ವೈ ಸಮಾನಾಗಿದೆ 36. ಇಲ್ಲಿ ಸಮೀಕರಣವನ್ನು ಪ್ರತಿನಿಧಿಸುವ ಸರಳ ರೇಖೆಯನ್ನು ರಚಿಸೋಣ. ಎಕ್ಸ್ ನ ಬೆಲೆ 4 ಆದಾಗ, ಎಕ್ಸ್ ನ ಬೆಲೆ 4 ಅಂತಂದಾಗ ಇಲ್ಲಿ ಬರ್ಬೇಕು ಮಕ್ಕಳೇ, ಇದು 4, ಇಲ್ಲಿ 4, ಇಲ್ಲಿ ವೈ ನ ಬೆಲೆ 32. ಇಲ್ಲಿ ಮಕ್ಕಳೇ ಇದು ಪೆನ್ಸಿಲ್ದಿಂದನೇ ತೆಗ್ದಿನ ಮಕ್ಕಳೇ. ಯಾಕಂತಂದ್ರೆ ನೀವು ಪರೀಕ್ಷೆದಲ್ಲಿ ಪೆನ್ಸಿಲ್ದಿಂದನೇ ತೆಗಿಲೇಬೇಕು. ಯಾಕ ಪೆನ್ನಿಂದ ತೆಗೆದ್ರು ನಿಮ್ಮ ಮಾರ್ಕ್ಸ್ ಅನ್ನು ಕಟ್ಟಾಗಬಹುದು. ಆದ್ದರಿಂದ ಇಲ್ಲಿ ಎಕ್ಸ್ ನ ಬೆಲೆ 4 ಆದಾಗ ವೈ ನ ಬೆಲೆ 32 ಅಂತಂದ್ರೆ 4 ಇಲ್ಲದ 32 ಅಂತಂದ್ರೆ ಇದೇ ರೀತಿ ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ಹೋದಾಗ ಇಲ್ಲಿ 28 32 ಈ ಬಿಂದುವನ್ನು ಈ ರೀತಿ ಬಿಂದುವನ್ನು ಗುರುತಿಸಿ ಇದನ್ನು 4, 32 ಅಂತ ಬರೆಯೋಣ. ಅದೇ ರೀತಿ ಎಕ್ಸ್ನ ಬೆಲೆ 8 ಮತ್ತು ವೈನ ಬೆಲೆ 28. ಎಕ್ಸ್ನ ಬೆಲೆ 8 ಅಂತಂದ್ರೆ ಇಲ್ಲದ ಮಕ್ಕಳೇ, ಇಲ್ಲಿ ವೈನ ಬೆಲೆ 28 ಅಂದ್ರೆ ಇದೇ ರೀತಿ ಮೇಲ್ಗಡೆ ಹೋಗ್ಬೇಕು. 28 ಅಂದ್ರೆ ಇಲ್ಲಿ ಬರ್ತದೆ ಮಕ್ಕಳೇ. ಇದನ್ನು ಈ ರೀತಿ ಬಿಂದು ಕೊಟ್ಟು ಇದು 8, 28 ಅಂತ ಬರೋಣ. ಇದನ್ನು ಒಂದು ಅಳತೆ ಪಟ್ಟಿಯ ಸಹಾಯದಿಂದ ಈ ಒಂದು ಎರಡು ಬಿಂದುಗಳನ್ನು ಸೇರಿಸೋಣ. ಈ ಎರಡು ಬಿಂದುಗಳು ಈ ರೀತಿ ಸರಳ ರೇಖೆಯನ್ನು ಎಳೆಯೋಣ. ಎಳೆದಾಗ ಈ ಸಮೀಕರಣವನ್ನು ಪ್ರತಿನಿಧಿಸುವ, ಈ ರೇಖೆಯನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತ ಇಲ್ಲದ ಯಾವುದು? ಎಕ್ಸ್ ಪ್ಲಸ್ ವೈ ಸಮನಾಗಿದೆ 36. ಅದೇ ರೀತಿ ಎರಡನೇ ಸಮೀಕರಣವನ್ನು ಇಲ್ಲಿ ಸಮೀಕರಣದ ಎರಡು ಬಿಂದುಗಳನ್ನು ಈ ನಕ್ಷೆ ಹಾಳೆ ಮೇಲೆ ರಚಿಸೋಣ. ಎಕ್ಸ್ನ ಮೇಲೆ 4 ಆದಾಗ ವೈನ ಬೆಲೆ 0 ಅಂತಂದಾಗ 4 ಇಲ್ಲಿ ಬರ್ತದೆ ಮಕ್ಕಳೇ. 0 ಅಂತಂದ್ರೆ ವೈನ ಬೆಲೆ ಮೇಲ್ಗಡೆ ಇಲ್ಲ ರೀ, ಇಲ್ಲೇ ಅದ, ಇಲ್ಲೇ 0 ಬರ್ತದೆ. ಆದ್ದರಿಂದ 4, 0 ಅಂತ ಬರೆಯೋಣ. ಇಲ್ಲಿ ವೈನ ಬೆಲೆ 12, ವೈನ ಬೆಲೆ 12 ಅಂದ್ರೆ 4, ಇದು 8, ಇದು 12, 12 ಇಲ್ಲಿ ಬರ್ತದೆ. ಮತ್ತು ಅದರ ಎಕ್ಸ್ನ ಬೆಲೆ 12 ಅಂದ್ರೆ ವೈನ ಬೆಲೆ 8, 8 ಅಂತಂದ್ರೆ ಮೇಲ್ಗಡೆ ಹೋಗ್ಬೇಕು. ಇಲ್ಲಿ 4, ಇಲ್ಲಿ 8, ಈ ರೀತಿ ಮೇಲ್ಗಡೆ ಬರಬೇಕು. ಮೇಲ್ಗಡೆ ಬಂದಾಗ ಇಲ್ಲಿ ಈ ಬಿಂದುವನ್ನು ಈ ರೀತಿ ಗುರುತಿಸಬೇಕು. ಗುರುತಿಸಿದ ನಂತರ ಇದನ್ನು 12, 8 ಅಂತ ಬರೆಯೋಣ. ಬರೆದ ನಂತರ ಈ ಒಂದು ಎರಡು ಬಿಂದುಗಳನ್ನು ಒಂದು ಸೇರಿಸೋಣ ಸರಳ ರೇಖೆಯ ಸಹಾಯದಿಂದ. ಈ ಬಿಂದು ಸರಳ ರೇಖೆಯನ್ನು ಪ್ರತಿನಿಧಿಸುವ ಸಮೀಕರಣ ಯಾವುದು ಅಂತಂದ್ರೆ ಎಕ್ಸ್ ಮೈನಸ್ ವೈ ಸಮನಾಗಿದೆ 4. ಇಲ್ಲಿ ಇಲ್ಲೊಂದು ಬಿಂದು, ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದ. ಇಲ್ಲಿ ಈ ಬಿಂದುವನ್ನು ಏನಂತ, ಇದು ಎಷ್ಟು 20 ಮತ್ತು ಇದು ಎಷ್ಟು 16. ಇದನ್ನು 20, 16 ಅಂತ ಬರೋಣ. 20 ಅಂತಂದ್ರೆ ಇದು ಏನೋ ಎಕ್ಸ್ ಅದ, 16 ಅಂತಂದ್ರೆ ಇದು ಏನದು ವೈ ಅದ. ಅದನ್ನು ವೈ ಎಕ್ಸ್ ಕಾಮ ವೈ ಅಂತ ಬರೆಯೋಣ. ಇಲ್ಲಿ ನಾವು ಮೊದಲನೇದಾಗಿ ಈ ಒಂದು ಹಾಳೆ ಮೇಲೆ ಏನಂತಂದ್ರೆ ಎಕ್ಸ್ ಅಂತಂದ್ರೆ ಏನ್ ತೆಗೆದುಕೊಂಡಿದ್ದೇವ್ರಿ ಇಲ್ಲಿ ಎಕ್ಸ್ ಅಂತಂದ್ರೆ ಹೂದೋಟದ ಉದ್ದವು ಎಕ್ಸ್ ಆಗಿರಲಿ, ಹೂದೋಟದ ಹೂದೋಟದ ಉದ್ದವು ಎಕ್ಸ್ ಆಗಿರಲಿ ಅಂತ ಬರ್ದಿಂದ. ಆದ್ದರಿಂದ ಎಕ್ಸ್ ಸಮನಾಗಿದೆ ಎಷ್ಟು ರೀ? 20 ಮೀಟರು. ಮತ್ತು ಅದೇ ರೀತಿ ಹೂದೋಟದ ಅಗಲವು ವಾಯ್, ವಾಯ್ ಅಂತಂದ್ರೆ ಎಷ್ಟದ? 16 ಮೀಟರ್. ಇದೇ ನಮ್ಮ ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಅದರ ಉತ್ತರ ಎಷ್ಟು? ವಾಯ್ ಎಕ್ಸ್ ಅಂತಂದ್ರೆ 20, ವಾಯ್ ಅಂತಂದ್ರೆ 16, 16. ಇಲ್ಲಿಗೆ ಐದನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ.